ಸರಿ ಮೂರು ಪ್ರಕರಣಗಳು ಕೂಡ ಬಾಕಿ ಇದ್ದವೆ ಸರ್ ತನಕ ಹೇಳುತ್ತದಲ್ಲ ಅವರು ಕೂಡ ಕನ್ಫೆಷನ್ ಆಗಬಹುದು ಅಂತ ನನಗೆ ಗೊತ್ತಿಲ್ಲ ರೀ ನನಗೆ ಗೊತ್ತಿಲ್ಲ ಎಲ್ಲ ಬಿಲ್ ವೇಟ್ ಸೀ ಯುವರ್ ಸೇಮ್ ದಟ್ ಇಸ್ डिफरेंट ಅಸ್ ಇಟ್ ಮೇಕ್ ನೌ ಓಕೆ ಇಸ್ एनी गोइंग ಟು ಬಿ ಫಾರ್ ಲೈಫ್ ಟೈಮ್ ವಿತ್ दैट ಇಟ್ಸೆಲ್ಫ್ ಒਪਣಿ ಫಾಸಿ ಯಷ್ಟೆ ಕಡಬಹುದು ರೀ ಒಮ್ಮೆ ಕಡಬಹುದು ಅಲ್ಲ ಸೊ इफ ಯು ಗಿವ್ ಸಿಕ್ಸ್ ದಟ್ ಸೆಂಟೆನ್ಸಸ್ ಸ್ಟಿಲ್ ಕ್ಯಾನ್ ಗಿವ್ ಓನ್ಲಿ ಒನ್ಸ್ ಯು ಕ್ಯಾನ್ ಸೇ ಆಮ್ ಗೌಂಡ್ ಕಿಲ್ ಓನ್ಲಿ ಲೆಫ್ಟ್ ಹ್ಯಾಂಡ್ ಅಲ್ಲಿ ಕಿ ರೈಟ್ ಹ್ಯಾಂಡ್ ಆಗಿ ಸಿಕ್ಸ್ ಡಿವೈಡ್ ಆಗಿ ಮಾಡ್ಲಿಕ್ಕಾಗೋದಿಲ್ಲ ಸೊ ಇಸ್ ಇಟ್ಸ್ ಅ ವೆರಿ ಟ್ರಾಜಿಡಿ ಆಲ್ಸೋ ಇಟ್ ಇಸ್ ಸೆಂಡ್ ಎ ಬ್ಯಾಡ್ ಮೆಸೇಜ್ ಟು ದ ವರ್ಲ್ಡ್ ಏನೋ ಬಿಕಮ್ ಲೈಕ್ ಒನ್ ಆಫ್ ದ ಆಫ್ರಿಕನ್ ಕಂಟ್ರೀಸ್ ಏನೋ ದೂ ಎನಿಥಿಂಗ್ ದೇರ್ ಫ್ಯಾಮಿಲಿ ಡಸ್ ಎನಿಥಿಂಗ್ ಐ ಥಿಂಕ್ ಲೈಕ್ ಪೀಪಲ್ ಡಿಸೈಡ್ ನಾವು ಅದೆಲ್ಲ ತಾವೆಲ್ಲ ಎಜುಕೇಟ್ ಮಾಡ್ಬೇಕು ಜನಕ್ಕೆ ಯು ಆರ್ ದ ಮೋಸ್ಟ್ ಇಂಪಾರ್ಟೆಂಟ್ ಕ್ರಿಟಿಕಲ್ ಥಿಂಗ್ ಫಾರ್ ದಿಸ್ ಕುಟುಂಬಕ್ಕೆ ಯಾರು ಮಾಡಿರೋ ಕುಟುಂಬದಲ್ಲಿ ಬ್ಲಾಕ್ ಮಾರ್ಕ್ ನೇಮ್ ಪರ್ಸನ್ ವೈಟ್ ಮಾರ್ಕ್ ಯು